ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಒಂದು ಏಳಿಗೆ ಆಗಬೇಕು, ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿರ್ಬೇಕು, ವೈವಾಹಿಕ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಗುರುಬಲದ ಜೊತೆಗೆ Shukra ದೆಸೆ ಕೂಡ ಇರಬೇಕು ಅಂತ ಹೇಳ್ತಾರೆ. ಹೀಗಾಗಿ ಈ Shukra ನ ವಿಚಾರವಾಗಿ ನಾವು ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ಸದ್ಯದಲ್ಲೇ Shukra ಗ್ರಹ ಮೇಷ ರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾನೆ. ಹೀಗಾಗಿ ಏನೆಲ್ಲ ಬದಲಾವಣೆಗಳಾಗಬಹುದು ಬೇರೆ ಬೇರೆ ರಾಶಿಯವರಿಗೆ, ಅದರಲ್ಲೂ ಪ್ರಮುಖವಾಗಿ 5 ರಾಶಿಯವರಿಗೆ Shukra ದೆಸೆ ಶುರುವಾಗುತ್ತೆ ಅಂತ ಇದೆ Jathaka ದಲ್ಲಿ jyothishyaದ ಪ್ರಕಾರ. ಹಾಗಾದ್ರೆ ಈ Shukra ದೆಸೆಯ ಪ್ರಭಾವ ಯಾವ ರೀತಿಯಾಗಿರುತ್ತೆ ಈ 5 ರಾಶಿಗಳ ಮೇಲೆ, ಯಾರ್ಯಾರಿಗೆ Shukra ದೆಸೆ ಇರೋದಿಲ್ಲ, ಅವರಿಗೆ ಏನೇನು ಸಮಸ್ಯೆ ಆಗುತ್ತೆ, ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು, ಪ್ರತ್ಯಂಗಿರ ದೇವಿಯ ಆರಾಧಕರು, ಹಾಗೆ ಖ್ಯಾತ ಜ್ಯೋತಿಷಿಗಳು ಆಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, Shukra ದೆಸೆ ಬಗ್ಗೆ ಮಾತಾಡೋದಾದ್ರೆ ನಾವೀಗಾಗಲೇ ಗುರುಬಲದ ಬಗ್ಗೆ ಒಂದಷ್ಟು ಮಾತಾಡಿದ್ವಿ. ಕೆಲವರು ಹೇಳ್ತಾರೆ ಗುರುಬಲ ಇದೆಯಲ್ಲ ಎಲ್ಲವೂ ಸರಿ ಹೋಗುತ್ತೆ ಅಂತ. ಆದ್ರೆ Shukra ದೆಸೆ ಕೂಡ ಇರೋದು ಅಷ್ಟೇ ಇಂಪಾರ್ಟೆಂಟ್ ಅನ್ನೋದಾದ್ರೆ, ಈಗ ಬದಲಾವಣೆ ಆಗ್ತಾ ಇದೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಅನ್ನೋದಾದ್ರೆ ಯಾವ್ಯಾವ ರಾಶಿಗೆ ಒಳ್ಳೇದಾಗತ್ತೆ ಇದರಿಂದ?
ನೋಡಿ, ಈಗ ಬದಲಾವಣೆ ಆಗ್ತಾ ಇರುವಂಥದ್ದು ಜೂನ್ ತಿಂಗಳಲ್ಲಿ.
ಹ್ಮ್
ಅದರಲ್ಲಿ ಪ್ರಮುಖವಾಗಿ ಸ್ವಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ.
ಹ್ಮ್
ಯಾವಾಗ Shukra ಸ್ವಕ್ಷೇತ್ರಕ್ಕೆ ಹೋಗ್ತಾನೋ ಕೆಲವು ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಕೆಲವೊಮ್ಮೆ ಉಚ್ಚ ಸ್ಥಾನದಲ್ಲಿ ಇದ್ದಾಗೂ ಶುಭ ಫಲಗಳನ್ನು ಕೊಡ್ತಾನೆ. ಈ Shukra ಮೊದಲಿಗೆ ಆ Shukra ನ ಕಾರ್ಯತತ್ವಗಳು ಏನು ಅನ್ನುವಂಥದ್ದು ತಿಳ್ಕೊಂಬಿಡೋಣ.
ಹ್ಮ್ ಹ್ಮ್ ಹ್ಮ್
ನೋಡಿ, ಯಾವಾಗಲೂ ಅಷ್ಟೇ Shukra ಕಳತ್ರಕಾರಕ ಅಂತ ಹೇಳ್ತೀವಿ.
ಹ್ಮ್
ಈ ವೈವಾಹಿಕ ಜೀವನಕ್ಕೆ ಡಿಸ್ಟರ್ಬೆನ್ಸ್ ಮಾಡೋದು Shukra ಗ್ರಹ.
ಹ್ಮ್ ಹ್ಮ್
ಮತ್ತು ಅದ್ರ ಜೊತೆಗೆ ಆತ Shukra ಗ್ರಹ ಹಣಕಾಸಿನ ವಿಚಾರಕ್ಕೂ ಪ್ರಮುಖ ಗ್ರಹ ಆಗಿರ್ತಾನೆ. ಯಾಕಂದರೆ ಒಂದು Shukra ದಶಾಂತ ಪ್ರಾರಂಭ ಬಂದಾಗ 20 ವರ್ಷ ಅವರಿಗೆ ರಾಜಯೋಗವನ್ನು ತಂದುಕೊಡುವಂಥದ್ದು ಗ್ರಹ ಆಗಿರುತ್ತೆ.
ಹ್ಮ್.
ಅದು ಒಂದು ಲೆಕ್ಕಾಚಾರ. ಮತ್ತು ಇನ್ನೊಂದು
ಅಂದ್ರೆ ಈಗ ಬದಲಾವಣೆ ಆಗಿದ್ರೆ 20 ವರ್ಷ ಆ ರಾಶಿಗಳಲ್ಲಿ ಇರುತ್ತೆ ಅಂತನಾ?
ಇಲ್ಲ, ಗೋಚಾರದಲ್ಲಿ ಬದಲಾವಣೆನೇ ಲೆಕ್ಕಾಚಾರ ಬೇರೆ ಇರುತ್ತೆ.
ಓಕೆ ಓಕೆ
ನಾವು ದಶಾಕಾಲ ಬಂದಾಗ 20 ವರ್ಷ ದಶ Shukra ದಶ ಅನ್ನುವಂಥದ್ದು ಫಲಗಳು ಕೊಡ್ತಾನೆ.
ಓಕೆ
ಈ ಗೋಚಾರದಲ್ಲಿ ಹಾಗೆ ಇರೋದಿಲ್ಲ.
ಓಕೆ.
ಗೋಚಾರದಲ್ಲಿ 3 ತಿಂಗಳಿಗೊಂದ್ಸತಿ ಮತ್ತು ವರ್ಷಕ್ಕೊಂದ್ಸತಿ ಬದಲಾವಣೆ ಆಗುವಂಥ ಗ್ರಹಗಳು, ತಿಂಗಳಿಗೊಂದ್ಸತಿ ರವಿ ಬದಲಾವಣೆ ಆಗುವಂಥದ್ದು, ಮತ್ತು 2.5 ವರ್ಷಕ್ಕೊಂದ್ಸತಿ ಬದಲಾವಣೆ ಆಗುವಂಥ ಗ್ರಹಗಳಿರುತ್ತೆ.
ಹ್ಮ್ ಹ್ಮ್
ಇದು ಗೋಚಾರದಲ್ಲಿ ಅದರದ್ದೇ ಆದಂತಹದ್ದು ಫಲಗಳನ್ನು ಕೊಡ್ತಾ ಹೋಗ್ತಾ ಇರುತ್ತೆ.
ಹ್ಮ್
ಆದರೆ ಜನ್ಮಕುಂಡಲಿ ಅಂತ ಬಂದಾಗ ತಾನು ಹುಟ್ಟಿರುವಂಥ ರಾಶಿಯಿಂದ ಏನು ಸಮಯ ಲೆಕ್ಕಾಚಾರ ಇರುತ್ತೆ, ಅದರಿಂದ ದಶಾಕಾಲ ಮತ್ತು ಯಾವ್ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇರುತ್ತೆ ಅನ್ನುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಈಗ ಸಾಮಾನ್ಯವಾಗಿ ಈ Shukra ಗ್ರಹ ಈ ಮಿಥುನ ರಾಶಿಯಲ್ಲಿ ಮತ್ತು ಅದ್ರ ಜೊತೆಗೆ ಏನಾದರೂ ಸ್ವಕ್ಷೇತ್ರಗಳು ಅಂತ ಹೇಳ್ತೀವಿ, ವೃಷಭ, ತುಲಾ ಮತ್ತು ಉಚ್ಚಸ್ಥಾನ ಅಂತ ಹೇಳ್ತೀವಿ. ಉಚ್ಚಸ್ಥಾನ ಬಂದ್ಬಿಟ್ಟು ಮೀನ ರಾಶಿಯಾಗಿರುತ್ತೆ.
ಹ್ಮ್ ಹ್ಮ್
ಆ ರಾಶಿಯಲ್ಲಿ ಇದ್ದಂಥವರು ಯಾರು ಇರ್ತಾರೋ ಅವ್ರಿಗೆ Shukra ನ ದಶಾಕಾಲದಲ್ಲಿ ಉತ್ತಮ ಫಲಗಳನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಈ Shukra ಏನಾದರೂ ಕನ್ಯಾ ರಾಶಿಯಲ್ಲಿ ಇತ್ತು ಅಂತ ಹೇಳಿದ್ರೆ ಸ್ತ್ರೀ ದೋಷ ಉಂಟಾಗುತ್ತೆ. ಮತ್ತೆ ಯಾವುದೇ Shukra ದಶೆ ಬಂದ್ರೇನು ಫಲಗಳನ್ನು ಕೊಡೋದಿಲ್ಲ, ಸಾಲಗಾರನಾಗ್ತಾನೆ, ಸ್ತ್ರೀಯಿಂದ ನೆಮ್ಮದಿ, ಹೆಂಡತಿಯಿಂದ ನೆಮ್ಮದಿ ಇರೋದಿಲ್ಲ, ಯಾಕಂದ್ರೆ ಅವನು ಕಳತ್ರಕಾರಕ ಅಂತ ಹೇಳ್ತೀವಿ.
ಹ್ಮ್. ಓಕೆ.
ಮತ್ತೆ Shukra ಗ್ರಹವನ್ನು ನಾವು ಪ್ರಮುಖವಾಗಿ ದೈತ್ಯ ರಾಕ್ಷಸರಗಳ ಗುರು ಅಂತ ಹೇಳ್ತೀವಿ.
ಹ್ಮ್.
ಅಂದರೆ ಆ ಥರ ಸಮಸ್ಯೆಗಳನ್ನು ಉಂಟು ಮಾಡುವಂತಹ ಗ್ರಹ ಆಗಿರುವಂಥದ್ದು ನಾವು ಲೆಕ್ಕಾಚಾರ ಮಾಡಬಹುದು.
ಹ್ಮ್.
ಹಾಗಾಗಿ ಈಗೇನು ಗೋಚಾರ ನಾವು ನೋಡಿದಾಗ ಸ್ವಕ್ಷೇತ್ರ ತನ್ನದೇ ಆದಂಥ ಮನೆಗೆ ವೃಷಭ ರಾಶಿಗೆ ಪ್ರವೇಶ ಆಗ್ತಾ ಇರುವಂಥದ್ದು.
ಹ್ಮ್. ಹ್ಮ್.
ಸಾಮಾನ್ಯವಾಗಿ ವೃಷಭ ರಾಶಿಗೆ ಏನು Shukra ಬದಲಾವಣೆ ಆದಾಗ ವೃಷಭ ರಾಶಿಯವರಿಗೆ ಶುಭ ಫಲಗಳನ್ನು ಕೊಡುವಂಥವನಾಗಿರ್ತಾನೆ.
ಹ್ಮ್.
ಈಗ Shani ದೃಷ್ಟಿ ಮೂರನೇ ಮನೆಗೆ ಬೀಳ್ತಾ ಇದೆ, ಇದು ನಾವು ಲೆಕ್ಕಾಚಾರ ನಾವು ನೋಡ್ಲಿಕ್ಕೆ ಹೋದ್ರೆ. ಮತ್ತೆ ಗುರುಬಲ ಈಗಾಗಲೇ ಬಂದಿದೆ ವೃಷಭ ರಾಶಿಯವರಿಗೆ.
ಹ್ಮ್.
ಇನ್ನು ತನ್ನದೇ ಆದಂಥ ರಾಶ್ಯಾಧಿಪತಿ Shukra ಸ್ವಕ್ಷೇತ್ರಕ್ಕೆ ಬಂದಾಗ Shukra ದಶ ಏನು ಅವ್ರಿಗೆ ಇಲ್ಲ ಅಂದ್ರೇನು Shukra ದಶದ ಫಲವನ್ನ ತೆಗೆದುಕೊಂತಾರೆ ಅಂತ.
ಓಕೆ.
ಅಂದ್ರೆ ಭೋಗ ವಸ್ತುಗಳು ಪ್ರಾಪ್ತಿ ಆಗುತ್ತೆ, ಆಭರಣಗಳು ಪ್ರಾಪ್ತಿ ಆಗುತ್ತೆ, ಅಂದ್ರೆ ಲಕ್ಸುರಿಯಾಗಿ ಜೀವನವನ್ನು ಮಾಡ್ತಾನೆ ಅನ್ನುವಂಥದ್ದನ್ನ ಲೆಕ್ಕಾಚಾರ ಮಾಡಬಹುದು.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್.
ಅಂದ್ರೆ ಆಗರ್ಭ ಶ್ರೀಮಂತರ ಥರ ಅವನು ನಡ್ಕೊಂತಾನೆ, ಅವನಿಗೆ ಅಷ್ಟು ನೆಮ್ಮದಿ ಸಿಗುತ್ತೆ ಅನ್ನುವಂಥದ್ದನ್ನ ಲೆಕ್ಕಾಚಾರ ಮಾಡಬಹುದು.
ಎಷ್ಟು ದಿನಗಳು?
ಇದು ಲೆಕ್ಕಾಚಾರದಲ್ಲಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ Shukra Jathaka ದ ಕುಂಡಲಿಯಿಂದ ಲೆಕ್ಕಾಚಾರವನ್ನು ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಕನಿಷ್ಠ ಪಕ್ಷ 3 ತಿಂಗಳ ಕಾಲ ಅವರಿಗೆ ಹೆಚ್ಚು ಅನುಕೂಲ ತೆಗೆದುಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಸೊ ಹಾಗಾಗಿ Shukra ನ ಫಲ ಯಾವಾಗಲೂ ಅಷ್ಟೇ, Shukra Jathaka ದಲ್ಲಿ ಹೇಗಿದೆ ದೃಷ್ಟಿ ಅನ್ನುವಂಥದ್ದು ಅಥವಾ ಯಾವ ಗ್ರಹ ಜೊತೆ ಸಂಯೋಗ ಆಗಿದೆ ಅನ್ನುವಂಥದ್ರ ಮೇಲೆ ಫಲಗಳು ಕೊಡ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಕಸ್ಮಾತ್ Shukra ಕುಜನ್ ಜೊತೆ ಸಂಯೋಗ ಆಗಿದೆ ಅಂತ ಹೇಳಿ, ಅಂದರೆ ಆ ಎರಡು ಗ್ರಹಗಳು ಒಂದು ಮನೆಯಲ್ಲಿದೆ ಅನ್ಕೊಳ್ಳಿ, ಆತನಿಗೆ ಮನೆ ಯೋಗ ಉಂಟಾಗುತ್ತೆ.
ಹ್ಮ್. ಹ್ಮ್.
ಅಂದರೆ ಅವನಿಗೆ ದುಡ್ಡು ಇಲ್ಲ, ಏನಿಲ್ಲ, ಕಾಸಿಲ್ಲ, ಅವನಿಗೆ ಬಾಡಿಗೆ ಮನೆಯಲ್ಲಿದ್ದಾನೆ, ಯಾವುದೋ ಒಂದು ಅವನಿಗೆ ಮನಸ್ಸು ಬರುತ್ತೆ, ಯಾವುದೋ ಕಡಿಮೆ ರೇಟಿಗೆ ಸೈಟ್ ಸಿಗುತ್ತೆ ಅಥವಾ ಮನೆ ಸಿಗುತ್ತೆ, ತಗೊಂಡ್ಬಿಡ್ತಾನೆ.
ಹ್ಮ್ ಹ್ಮ್.
ಅಂದರೆ ಆಟೋಮೆಟಿಕ್ಕಾಗಿ ಅವನಿಗೆ ಧನ ಪ್ರಾಪ್ತಿ ಆಗುತ್ತೆ.
ಹ್ಮ್.
ಮತ್ತು ಅದ್ರ ಜೊತೆಗೆ ಭೂಮಿ ಅನುಕೂಲ ಆಗುವಂಥದ್ದಿರುತ್ತೆ, ಸೈಟ್ ತಗೊತಾನೆ ಅಥವಾ ಜಮೀನು ತೆಗೆದುಕೊಳ್ಳುವಂಥದ್ದಿರುತ್ತೆ. ಅಕಸ್ಮಾತ್ Shukra ನ ಜೊತೆ ರಾಹು ಸಂಯೋಗ ಆಯಿತು ಅಂದ್ಕೊಳ್ಳಿ, ಪ್ರೇಮ ವಿವಾಹಕ್ಕೆ ಒಳಗಾಗ್ತಾರೆ.
ಓಕೆ.
ಮತ್ತೆ ಮದುವೆ ಈಗಾಗಲೇ ಆಗಿದೆ ಅಂತ ಹೇಳಿದ್ರೆ ಅನೈತಿಕ ಸಂಬಂಧಗಳಿಗೆ ಒಳಗಾಗ್ತಾನೆ. ಅಂದರೆ ಆ ಥರ ಆ ಪ್ರಚೋದನೆಯನ್ನು ಕೊಡುವಂತಹ ಗ್ರಹ ಸಂಯೋಗ ಆಗಿರುತ್ತೆ.
ಹ್ಮ್.
ಅಂದರೆ ಯಾವಾಗಲೂ ಅಷ್ಟೇ ಒಂದು ಗ್ರಹದ ಜೊತೆ ಇನ್ನೊಂದು ಗ್ರಹ ಸಂಯೋಗ ಆದಂಥ Jathaka ಗಳ ಕ್ಯಾಲ್ಕುಲೇಷನ್ ನಾವು ಏನೇನು ಫಲಗಳನ್ನು ಕೊಡುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡಬಹುದು.
ಹ್ಮ್. ಹ್ಮ್ ಹ್ಮ್.
ಮತ್ತು ಅದ್ರ ಜೊತೆಗೆ ಈ Shukra ಸ್ವಕ್ಷೇತ್ರದಲ್ಲಿದ್ದಾಗ ಭಾಳಷ್ಟು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ, ಆಲೋಚನಾ ಶಕ್ತಿ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
ಅಂದರೆ ಒಂಥರ ಈ ಪಾದರಸದ ಥರ ಆಲೋಚನೆ ಮಾಡ್ತಾ ಇರ್ತಾರೆ, ಏನಕ್ಕೆ ಮಾಡಬೇಕು, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ ಬಿಸ್ನೆಸ್ ಮಾಡಿದ್ರೆ ಒಳಿತಾಗುತ್ತೆ, ಅಭಿವೃದ್ಧಿ ಹೇಗಿರುತ್ತೆ, ಈ ಥರ ಲೆಕ್ಕಾಚಾರವನ್ನು ಈ ವೃಷಭ ರಾಶಿಯವರು ಮಾಡ್ತಾರೆ. ಅಭಿವೃದ್ಧಿನೂ ಚೆನ್ನಾಗಾಗುವಂಥ ಸಾಧ್ಯತೆಗಳಿರುತ್ತೆ.
Okay okay.
ಇನ್ನು ಮಿಥುನ ರಾಶಿಯವರಿಗೆ ಹೇಗೆ ಫಲಗಳು ಕೊಡುತ್ತೆ? Shukra 12ನೇ ಮನೆಯಲ್ಲಿ ಇದ್ದಾನಲ್ಲ, ಫಲಗಳು ಕೊಡ್ತಾನ, 12ನೇ ಮನೆಯಲ್ಲಿ ವ್ಯಯಸ್ಥಾನ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ನಾನು ಬಹಳ jyothishyaದಲ್ಲಿ ಲೆಕ್ಕಾಚಾರ ಮಾಡ್ತಾ ಇರ್ತೀನಿ. ನೋಡಿ, ಈ 3 ಗ್ರಹಗಳು 12 ಮನೆಯಲ್ಲಿದ್ದರೆ ಗೋಚಾರದಲ್ಲಾಗಲಿ ಅಥವಾ Jathaka ದ ಕುಂಡಲಿಯಲ್ಲಾಗಲಿ Shani, ಚಂದ್ರ, Shukra ಇತ್ತು ಅಂದರೆ ಅವ್ರಿಗೆ ಈ ಏನು 12 ಮನೆಯಲ್ಲಿರುವಂಥ ಫಲಗಳು ಬಹಳ ಉತ್ತಮ ಫಲಗಳನ್ನು ಕೊಡ್ತಾನೆ ಅಂತ ಹೇಳುತ್ತೆ.
ಹ್ಮ್.
12 ಮನೆ ವ್ಯಯ, ಕಳ್ಕೊಳ್ಳೋದು ಅಂದರೆ ಅಲ್ಲಿ ಕಳ್ಕೊಳ್ಳೋದೇ ವ್ಯಯ ಸ್ಥಾನ.
ಹ್ಮ್
ಆದರೆ Shani ಇತ್ತು 12ನೇ ಮನೆಯಲ್ಲಿ ಜಾತಕದಲ್ಲಿ ಅಂತ ಹೇಳಿದ್ರೆ ವಿದೇಶದಲ್ಲಿ ಅತಿ ದೀರ್ಘಕಾಲದಲ್ಲಿ ಜೀವನ ಮಾಡ್ತಾನೆ, ಸಂಪಾದನೆ ಚೆನ್ನಾಗಿರುತ್ತೆ, ವಿದೇಶದಲ್ಲಿ ಚೆನ್ನಾಗಿ ಒಳ್ಳೆಯ ಲಾಭ ತೆಗೆದುಕೊಂತಾ ಇರ್ತಾನೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಚಂದ್ರ ಇತ್ತು ಅಂದ್ರೆ ಸಮುದ್ರವನ್ನು ದಾಟಿ ಒಳ್ಳೆಯ ದೇಶದಲ್ಲಿ ಯಾವುದೋ ಒಂದು ಮುಂದೆ ಬೆಳೆದಿರುವಂಥ ದೇಶದಲ್ಲಿ ಹೋಗಿ ಜೀವನವನ್ನು ಮಾಡ್ತಾನೆ.
ಹ್ಮ್ ಓಕೆ.
ಅವನು ದೀರ್ಘ ಇರಲ್ಲ, ಒಂದು ಅಷ್ಟು ದಿನ ಕೆಲಸ ಮಾಡಿ ಬಂದ್ಬಿಡ್ತಾನೆ ಸ್ವದೇಶಕ್ಕೆ.
ಹ್ಮ್ ಹ್ಮ್
ಈ Shukra ಇತ್ತು ಅಂತ ಹೇಳಿದ್ರೆ ದಿಢೀರಂತ ಆಭರಣಗಳು ಅನುಕೂಲ ಆಗುವಂಥದ್ದು. ಭಾಳ ಆಸೆ ಇಟ್ಕೊಂಡಿರ್ತಾರೆ. ಈಗ ಅಕ್ಷಯ ತೃತೀಯ ಬಂತು ಅಂದರೆ ಒಂದು ಹೆಣ್ಮಕ್ಳು ಒಂದು ಗ್ರಾಮಾದ್ರೂ ಚಿನ್ನ ತಗೋಬೇಕು ಅಂತ ಅನ್ಕೊಂತಾರೆ.
ಹ್ಮ್ ಹ್ಮ್
ಅಂದರೆ ಇವ್ರು ಎಕ್ಸ್ಪೆಕ್ಟ್ ಮಾಡೋದೇ ಇರೋದಿಲ್ಲ. ಯಜಮಾನ್ರೇ ನೋಡಿ ಅವತ್ತು ಅಕ್ಷಯ ತೃತೀಯನೋ ಅಥವಾ ಯಾವಾಗ ಕೊಡಿಸ್ತೀನಿ ಅಂತ ಹೇಳಿದ್ದೆ ತಗೋ ಅಂತ ತಗೊಂಬಂದು ಕೊಡ್ತಾರೆ.
ಹ್ಮ್
ಅಥವಾ ತಾಯಿಯ ಒಡವೆ ಕೊಡುವಂಥದ್ದು, ಅಥವಾ ಅವರೇ ಯಾವುದೋ ಒಂದು ಚಿಕ್ಕ ಚಿಕ್ಕ ಚೀಟಿಗಳು ಹಾಕ್ಕೊಂಡಿರ್ತಾರೆ, ದಿಢೀರಂತ ಹೋಗಿ ಏನಾದರೂ ಒಡವೆ ತಗೊಂಡ್ಬಿಡ್ತಾರೆ.
ಹಾ, ಆಭರಣ ಭಾಗ್ಯ. ಹ್ಮ್ ಹ್ಮ್
ಆಭರಣ ಭಾಗ್ಯ ಅಂತ ಹೇಳ್ತೀವಿ. ಆ ಥರ ದಿಢೀರ ಅನುಕೂಲ ಆಗುವಂಥದ್ದು. ಮತ್ತು ಕಾಸ್ಮೆಟಿಕ್ ಸೌಂದರ್ಯ ಜಾಸ್ತಿ ಒಲವು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ದುಡ್ಡಿನ ಅಭಾವ ಅಷ್ಟಾಗಿರೋದಿಲ್ಲ ಅನ್ನುವಂಥದ್ದನ್ನು ಲೆಕ್ಕಾಚಾರ ಮಾಡ್ಬೋದು. ಮತ್ತೆ ಈ ಸ್ವಕ್ಷೇತ್ರಕ್ಕೆ ಬಂದಾಗ 6ನೇ ಮನೆಯಲ್ಲಿದ್ರೇನು ಋಣದಿಂದ ಈ ಮುಕ್ತಿ ಹಾಕ್ತಾರೆ ಅಂತ ಹೇಳುತ್ತೆ.
ಹ್ಮ್ ಓಕೆ.
ಈ ಕನ್ಯಾ ರಾಶಿಯಲ್ಲಿ Shukra ಇದ್ರೆ ನೀಚ ಸ್ಥಾನ ಫಲಗಳು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೆ.
ಹ್ಮ್
ಆದರೆ ವೃಷಭ ರಾಶಿಗೆ ಯಾವಾಗ Shukra ಸ್ವಕ್ಷೇತ್ರಕ್ಕೆ ಬರ್ತಾನೋ ತುಲಾ ರಾಶಿಯಾಧಿಪತಿನೂ Shukra ನೇ ಆಗಿರ್ತಾನೆ.
ಹ್ಮ್
ಈ Shukra ಏನಾದರೂ ಸ್ವಕ್ಷೇತ್ರಕ್ಕೆ ಬಂದ್ರೆ 6ನೇ ಮನೆಯಲ್ಲಿದ್ದಂಥದ್ದು ಋಣದಿಂದ ಮುಕ್ತಿ ಹೊಂದುವಂಥ ಸಾಧ್ಯತೆ ಇರುತ್ತೆ ತುಲಾರಾಶಿಯವರಿಗೆ.
ಹ್ಮ್
ಹಾಗಾಗಿ ತುಲಾರಾಶಿಯವರಿಗೂ ಬಹಳ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುವಂಥದ್ದು ಇರುತ್ತೆ.
ಹ್ಮ್
ಈ ಮಕರ ರಾಶಿಯವರಿಗೆ ಈಗಾಗಲೇ ಗುರು ಬದಲಾವಣೆಯಿಂದ ಗುರುಬಲ ಕಳ್ಕೊಂಡಿದ್ದಾರೆ.
ಹ್ಮ್
ಆದರೆ Shukra ನ ಬದಲಾವಣೆಯಿಂದ ಒಂದು 2-3 ತಿಂಗಳ ಕಾಲ ಒಂದು ನಿಟ್ಟು ಉಸಿರು ಬಿಡುವಂಥದ್ದಾಗುತ್ತಪ್ಪ, ಪರವಾಗಿಲ್ಲ, ಏನೋ ಈ 2-3 ತಿಂಗಳಿಂದ ನನಗೆ ಒಳ್ಳೆಯ ಅನುಕೂಲ ಆಗಿದೆ, ಅಭಿವೃದ್ಧಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸಂದರ್ಭ ಏನಿದೆ Shukra ನ ಬದಲಾವಣೆಯ ಟೈಮಲ್ಲಿ ಮಕರ ರಾಶಿಯವರು ಏನಾದರೂ ಕೆಲಸದ ಬದಲಾವಣೆ ಮಾಡ್ಕೊಬಿಟ್ರೆ ಪ್ರಮೋಷನ್ ಸಿಗ್ಬೋದು, ಅಥವಾ ಇರೋ ಕೆಲಸಕ್ಕಿಂತ ಉತ್ತಮವಾದಂಥ ಕೆಲಸ ಸಿಗಬಹುದು.
ಹ್ಮ್ ಹ್ಮ್ ಹ್ಮ್
ಅಥವಾ ಬಿಸ್ನೆಸ್ ಪ್ಲಾನಿಂಗ್ ಏನಾದರೂ ಇದ್ರೆ, ನಾನು ಗುರುಗಳು ಹೇಳಿದರೆ ಈಗ ಗುರುಬಲ ಇಲ್ಲ ಏನು ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ರೆ ಏನು, ಅದಕ್ಕೆ ನಾವು ಹೇಳೋದು ಈ ಸೆಕೆಂಡ್ ಆಪ್ಷನ್ಸ್ ಅಂತ ಬರುತ್ತೆ ನೋಡಿ.
ಹ್ಮ್
ಒಂದು ಒಳ್ಳೆಯ ಫಲಗಳು ದಿಢೀರು ಯೋಗಗಳು ಬದಲಾವಣೆ ಆದಾಗ ಅಂತ ಒಂದು ಫಲಗಳನ್ನು ಕೊಡುತ್ತಲ್ಲ, ಆ ಥರ Shukra ಇವನಿಗೆ ಫಲಗಳನ್ನು ಕೊಡುವಂಥದ್ದು ಇರುತ್ತೆ ಮಕರ ರಾಶಿಯವರಿಗೆ.
ಹ್ಮ್ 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 ಹ್ಮ್
ಹಾಗಾಗಿ ಮಕರ ರಾಶಿಯವರು ಏನಾದರೂ ಕೆಲಸದ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಸ್ಯಾಲ್ರಿ ಜಾಸ್ತಿ ಆಗ್ಬೋದು, ಮತ್ತು ಪ್ರಮೋಷನ್ ಸಿಗಬಹುದು, ಅಥವಾ ಸ್ವಂತ ಬಿಸ್ನೆಸ್ಗೆ ಪ್ಲಾನ್ ಮಾಡ್ಕೊಂಡ್ರೇನೋ ಅಭಿವೃದ್ಧಿ ಚೆನ್ನಾಗಾಗುವಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಮತ್ತು Shukra ಈ ಮೀನ ರಾಶಿಗೆ ಉಚ್ಚ ಸ್ಥಾನ ಅಂತ ಹೇಳ್ತೀವಿ.
ಓಕೆ.
ಆ ಯಾವಾಗ ಉಚ್ಚ ಸ್ಥಾನದಲ್ಲಿದ್ದಂತಹ ಸ್ವಕ್ಷೇತ್ರಕ್ಕೆ ಹೋಗ್ತಾನೋ ಅಂಥ ಸಂದರ್ಭದಲ್ಲಿನೂ ಮೀನ ರಾಶಿಯವ್ರಿಗೆ ಫಲಗಳನ್ನು ಹೆಚ್ಚಾಗಿ ಕೊಡುವಂಥದ್ದಿರುತ್ತೆ.
ಹ್ಮ್
ಈ ಗುರು ಮತ್ತು Shukra ನ ಸಂಯೋಗ ಬಹಳ ಜನಕ್ಕೆ ನಾನು ನೋಡ್ತೇನೆ. ಲಗ್ನ ಅಥವಾ ಭಾಗ್ಯಸ್ಥಾನ ಕರ್ಮಸ್ಥಾನದಲ್ಲಿ Shukra ಮತ್ತು ಅದರ ಜೊತೆಗೆ ಏನಾದರೂ ಗುರು ಸಂಯೋಗ ಆಗಿದ್ರೆ ಅವ್ರಿಗೆ ದುಡ್ಡಿನ ಅಭಾವ ಬರೋದೇ ಇಲ್ಲ.
ಹ್ಮ್ ಹ್ಮ್
ಇವತ್ತು ಮಾಮೂಲಿ ನಾವು ದಾರಿಯಲ್ಲಿ ಹೋಗ್ತಾ ಇದ್ರೇನೋ ಅಯ್ಯೋ ಬಿಡಿ ಗುರುಗಳೇ ಏನೋ ಎಷ್ಟು ಸಂಪಾದನೆ ಮಾಡಿದ್ರೆ ಕೈಯಲ್ಲಿ ನಿಲ್ಲಲ್ಲ ದುಡ್ಡು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದೇ Shukra ಮತ್ತು ಗುರು ಸಂಯೋಗ ಆಗಿರುವಂಥ ಜಾತಕದ ವ್ಯಕ್ತಿಗಳನ್ನ ನನಗೇನು ತೊಂದರೆ ಇಲ್ಲಪ್ಪ, ಆರಾಮಾಗಿದ್ದೀನಿ.
ಹ್ಮ್ ಹ್ಮ್
ಯಾಕೆ ಅವ್ರಿಗೆ ಆರಾಮಾಗಿದ್ದಾರೆ? ಇವ್ರಿಗೆಲ್ಲ ಸಂಪಾದನೆ ತಿಂಗಳಿಗೆ ಲಕ್ಷ ರೂಪಾಯಿ ಎಣಿಸ್ಕೊಂತಾರೆ, ಯಾಕೆ ಆರಾಮಾಗಿರ್ತಾ ಇಲ್ಲ?
ಹ್ಮ್ ಹ್ಮ್.
ಅಂದರೆ ಆ ಗ್ರಹಗಳ ಫಲ ಮನುಷ್ಯನ ಮೇಲೆ ಯಾವ ರೀತಿ ಬೀಳುತ್ತೆ ಅನ್ನುವಂಥದ್ದನ್ನು ಲೆಕ್ಕಾಚಾರವನ್ನು ಮಾಡಬಹುದು.
ಓಕೆ.
ಹಾಗಾಗಿ ಈ ಗೋಚಾರದಲ್ಲೇನೂ ಹಾಗೆ, ಯಾವಾಗ Jathaka ಕೆಟ್ಟಿದೆ, ಏ ನೋಡಪ್ಪ ನಿಂಗೆ Jathaka ಸರಿ ಇಲ್ಲ, ನೀನು ಏನೂ ಉದ್ಧಾರ ಆಗಲ್ಲ, ಏನೂ ಅಭಿವೃದ್ಧಿನೇ ಆಗಲ್ಲ, ನೀನು SSLCನೂ ಪಾಸ್ ಆಗಲ್ಲ, ನೀನು ಏನೂ ಕೆಲಸನೂ ಸಿಗಲ್ಲ ಅಂತ ಹೇಳಿರೋರು ಇವತ್ತು ಕೆಲಸದಲ್ಲಿ ಒಳ್ಳೆ IAS officer ಆಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅವರು ಅವತ್ತೇ ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಯಾರೋ ಹೇಳ್ದವರು ಸುಮ್ಮನೆ ಆಗಿದ್ದರೆ ಹಾಕ್ತಾ ಇರಲಿಲ್ಲ. ಯಾಕೆ ಅವರು ಆ ಜಾತಕದಲ್ಲಿ ಆ ಥರ ಇದ್ದು ಇವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ, ಒಳ್ಳೆ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿದ್ರೆ, ಅವನು MLA ಆಗಿದ್ದಾನೆ, MP ಆಗಿದ್ದಾನೆ. ಅವನ ಜಾತಕದಲ್ಲಿ ಹೇಳಿದ್ರು ಚಿಕ್ಕ ವಯಸ್ಸಲ್ಲಿ ನೀನೇನೂ ಆಗಲ್ಲ, ಏನು ಉದ್ಧಾರನೇ ಆಗಲ್ಲ ಅಂತ ಹೇಳಿರೋವಂಥವನು ಇವತ್ತು ಅಭಿವೃದ್ಧಿ ಆಗಿದ್ದಾರೆ ಅಂದರೆ ಕಾರಣ ಯಾಕೆ ಅಂತ ಹೇಳಿದ್ರೆ ಯೋಗ, ವರ್ಷಫಲ, ಈ ಎರಡು ಕೆಲಸ ಮಾಡಿ ಅವನ್ನ ಮೇಲಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿರುತ್ತೆ.
ಹ್ಮ್. ಈ ತರ ಆಗಿದೆ ಅಂದ್ರೆ ಕೆಲವರು ಜಾತಕನೇ ಸುಳ್ಳು, jyothishya ಸುಳ್ಳು ಅನ್ನೋ ತರನು ಅಂತಾರೆ ಅಲ್ವಾ?
ಹೌದು.
ಇದನ್ನ ಹೆಂಗೆ ಪ್ರೆಡಿಕ್ಟ್ ಮಾಡ್ಬೋದು? ಯಾಕೆಂದ್ರೆ ಮೊದ್ಲೇ ಹಂಗೆ ಹೇಳಿರ್ತಾರೆ ಅಂದ್ರೆ ಆಮೇಲೆ ಏಕಾಏಕಿ ಅಭಿವೃದ್ಧಿ ಕಾಣ್ತಾರೆ, ಚೆನ್ನಾಗಿರ್ತಾರೆ ಅಂತ ಅಂದ್ರೆ ಇದಕ್ಕೆ
ನೋಡಿ, ಇದು ಮೇಯ್ನ್ ಒಳ್ಳೆ ಪ್ರಶ್ನೆ, ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರುವಂಥ ವಿಚಾರ ಆಗಿರುತ್ತೆ.
ಹಾ. ಹ್ಮ್.
ಆ ಥರ ಹೇಳಿದಾಗ ನಾನು ಏನೂ ಆಗಲಿಲ್ಲ, jyothishya ಸುಳ್ಳು ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್.
ಯಾಕೆ ಅವ್ರಿಗೆ ಆ ರೀತಿ ಫಲಗಳು ಬಂತು ಅಂತ ಹೇಳಿದ್ರೆ ನೋಡಿ, ಪ್ರಮುಖವಾಗಿ ಕರ್ಮಫಲಗಳು ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಯಾವಾಗ ವರ್ಷ ಫಲದಲ್ಲಿ ಆ ಥರ ಬದಲಾವಣೆ ಆಗುತ್ತೋ ಎರಡನೇ ಹಂತದಲ್ಲಿ ಅವರಿಗೆ ಫಲಗಳನ್ನು ಕೊಟ್ಬಿಟ್ಟಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಅವ್ರ ಜಾತಕದ ಅವನು ಮಾಡಿರುವಂತಹ ಒಳ್ಳೆ ಕೆಲಸಗಳು ಅದು ಯೋಗ ವರ್ಷ ಫಲದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಮ್. ಹ್ಮ್.
ಸೊ ಈ ಎರಡೂ ಲೆಕ್ಕಾಚಾರದಲ್ಲಿ ಅವರು ಆ ಥರ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ.
ಹ್ಮ್.
ಅದಕ್ಕೆ ನಾವು ಜ್ಯೋತಿಷ್ಯದಲ್ಲಿ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಅದನ್ನು ಮೂಢನಂಬಿಕೆಯಾಗಿ ಬ್ಲೈಂಡಾಗಿ ನಂಬಾರ್ದು.
ಹ್ಮ್ ಹ್ಮ್. ಓಕೆ.
ಯಾಕಂತ ಹೇಳಿದ್ರೆ ಇವತ್ತು ಮೆಡಿಕಲ್ ವಿಚಾರದಲ್ಲಿ ನಾನು ಇದನ್ನೇ ಲೆಕ್ಕಾಚಾರ ಮಾಡಿ ಹೇಳ್ತಾ ಇರ್ತೇನೆ.
ಹ್ಮ್.
ಏನು ಭಾಳ ಮೊನ್ನೆ ಎಲ್ಲ ಯಾವುದೋ ಒಂದು ವಿಚಾರದಲ್ಲಿ ಬಂತು, ಯಾರೋ ಹೇಳ್ಬಿಟ್ಟಿದ್ರು ಪಾಪ ಹುಡುಗಿಗೆ ಮೆಡಿಕಲ್ ತೊಗೋಬೇಕಾಗಿತ್ತು, ನಿನ್ನ ಜಾತಕದಲ್ಲಿ ಕುಜ ನೀಚ ಆಗ್ಬಿಟ್ಟಿದ್ದಾನಮ್ಮ, ನಿಂಗೆ ಮೆಡಿಕಲ್ ಆಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು.
ಹ್ಮ್. ಓಕೆ.
ಕುಜ ನೀಚ ಸ್ಥಾನ ಅಂದರೆ ಯಾವ ಸ್ಥಾನ ಬರುತ್ತೆ ಅಂದರೆ ಕರ್ಕಾಟಕ ರಾಶಿಗೆ ನೀಚ ಸ್ಥಾನ ಆಗಿರುತ್ತೆ, ಉಚ್ಚ ಸ್ಥಾನ ಬಂದು ಮಕರ ರಾಶಿಯಾಗಿರುತ್ತೆ.
ಹಾ. ಹ್ಮ್. ಹ್ಮ್.
ನಿಂಗೆ ಮೆಡಿಕಲೇ ಆಗೋದಿಲ್ಲ ಅಂತ ನಾನು ಹೇಳಿದೆ, ನೀನು ಮೆಡಿಕಲ್ ಓದ್ತೀಯ, ಮೆಡಿಕಲ್ಲೇ ನೀನು ಇಂಪ್ರೂವ್ಮೆಂಟ್ ಆಗ್ತೀಯ ಅಂತ.
ಹ್ಮ್.
ಮತ್ತೆ ಅವ್ರು ಹೇಳಿದ ಸುಳ್ಳ, ನಾನು ಹೇಳಿದ ನಿಜನಾ ಸುಳ್ಳ, ಕನ್ಫ್ಯೂಸ್ ಆಗುತ್ತೆ.
ಹ್ಮ್. ಹೌದು, ಅವರಿಗೆ ಕನ್ಫ್ಯೂಸ್ ಆಗತ್ತೆ. ಹಾ.
ಅದಕ್ಕೆ jyothishya ಸ್ವಲ್ಪ ಸುಮ್ಮನೆ ಜನರಲಾಗಿ ನೋಡಿ ಹೇಳಬಾರ್ದು, ಸ್ವಲ್ಪ ಡೀಪಾಗಿ ಹೋಗಬೇಕು.
ಹ್ಮ್.
ನೋಡಿ, ನಮ್ಮ ತಾತ ಮತ್ತೆ ನಮ್ಮ ತಂದೆಯವರೆಲ್ಲ ಜ್ಯೋತಿಷ್ಯರು. ನಾವು ಮೇಲ್ಮಟ್ಟಿಗೆ ನೋಡಿ ಹೇಳಲ್ಲ, ಮುಂದೆ ಆಗುವಂಥ ವರ್ಷ ಫಲ ಮತ್ತೆ ಅದರ ಜೊತೆಗೆ ಗೋಚಾರ ಫಲಗಳು, ಮತ್ತೆ ಅದರ ಜೊತೆಗೆ ದಶಾಕಾಲ, ಜಾತಕಗಳ ಯೋಗ ಫಲ, ಇದನ್ನು ಲೆಕ್ಕಾಚಾರ ಮಾಡಿ ನಿನಗೆ ಯಾವ ಸಬ್ಜೆಕ್ಟ್ ಆಗುತ್ತೆ, ಏನು ಈ ವರ್ಷ ಫಲದಲ್ಲಿ ಫಲಗಳು ಕೊಡುತ್ತೆ ಅಂತ.
ಹ್ಮ್ ಹ್ಮ್.
ಈ ಅರ್ಧಂಬರ್ಧ jyothishya ಕಲ್ತ್ಕೊಬಿಟ್ಟಿರ್ತಾರೆ ಒಂದಷ್ಟು.
ಹ್ಮ್.
ಏನಾಗುತ್ತೆ, ಅವರು ಹೇಳ್ಬಿಟ್ಟಿರ್ತಾರೆ, ಎಲ್ಲರೂ ಸುಳ್ಳು ಅಂತ ಮನೋಸ್ಥಿತಿಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್. ಹೌದು.
ಸ್ವಲ್ಪ jyothishya ಜ್ಞಾನ ಅಗಾಧವಾದಂಥದ್ದು.
ಹ್ಮ್.
ಇವತ್ತು ಗ್ರಹಣ ಇಷ್ಟೊತ್ತಿಗೆ ಆಗುತ್ತೆ ಅಂತ ಹೇಳಿದ್ರೆ ಅದು ಇದರಲ್ಲಿ ನಾವು jyothishya ಲೆಕ್ಕಾಚಾರ ಮಾಡ್ಬೋದು ಅಂತ ಹೇಳಿದ್ರೆ, ವೈಜ್ಞಾನಿಕವಾಗಿ ವಿಜ್ಞಾನಿಗಳಿಗಿಂತ ಮುಂದೆ ಬಂದಿರುವಂಥದ್ದಂದ್ರೆ ಈ jyothishya ಶಾಸ್ತ್ರದಲ್ಲಿ.
ಹ್ಮ್. ಓಕೆ.
ಈಗ ವಿಜ್ಞಾನಿಗಳು ಒಳ್ಳೆ ಎಲ್ಲೆಲ್ಲೋ ಕಂಡು ಹಿಡಿದಿದ್ದಾರೆ, ಹೊಸ ಹೊಸ ಅನ್ವೇಷಣೆ ಮಾಡಿದ್ದಾರೆ. ಅದಕ್ಕಿಂತ ಹಿಂದೆ ಯಾರಿದ್ರು?
jyothishya.
jyothishya, ಆರ್ಯಭಟ್ಟ, ಇವೆಲ್ಲ ನಾವು ನೋಡದೆ, ವರಾಹ ಮಿಹಿರ, ಇವರೆಲ್ಲ ಇಷ್ಟೇ ಒಂದು ಹಂತದಲ್ಲಿ ಇಷ್ಟೇ ಗ್ರಹಗಳ ಅಂತರ ಇದೆ, ಇಷ್ಟೇ ಫಲಗಳು ಕೊಡ್ತಾನೆ, ಇಷ್ಟೊತ್ತಿಗೆ ಗ್ರಹಣ ಆಗುತ್ತೆ ಅಂತ ಆವತ್ತೇ ಎಷ್ಟೋ ವರ್ಷಗಳಿಂದ ಹೇಳಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಕಾರಣ ಏನು?
ಹ್ಮ್
jyothishya ಅಗಾಧವಾದಂಥದ್ದು. ನಾವು ಸುಮ್ಮನೆ ಏಕಾಏಕಿ ಏನೋ ಇದೆ ಅಂತ ಹೇಳ್ಬಿಟ್ರೆ ಆಗೋದಿಲ್ಲ.
ಹ್ಮ್.
ಹಾಗಾಗಿ ಈ ಥರ ಯಾವಾಗ ಹೇಳ್ತಾರೋ ಆವಾಗ ಜ್ಯೋತಿಷ್ಯರ ಮೇಲೆ ನಂಬಿಕೆ ಹೋಗುತ್ತೆ, ದೇವರ ಮೇಲೆ ಹೋಗ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್.
ಹಾಗಾಗಬಾರ್ದು. ಅದಕ್ಕೆ ನಾವು ವರ್ಷಫಲ, ಜಾತಕದ ಯೋಗ ಫಲ, ದಶಾಕಾಲ ಲೆಕ್ಕಾಚಾರ ಮಾಡಿ ನಿನಗೆ ಹೀಗೆ ಫಲಗಳು ಕೊಡುತ್ತೆ, ಈ ವರ್ಷ ಹೀಗಿದೆ ಅಂತ ಲೆಕ್ಕಾಚಾರ ಮಾಡ್ಬೋದು.
ಓಕೆ ಗುರುಗಳೇ, Shukra ದೆಸೆಯ ಬಗ್ಗೆ ಅದು ಕೂಡ ಯಾವ್ಯಾವ ರಾಶಿಗೆ ಯಾವ ರೀತಿ ಒಳಿತಾಗುತ್ತೆ ಅನ್ನೋದನ್ನ ತುಂಬಾ ಡೀಟೇಲ್ ಆಗಿ ತಿಳಿಸ್ಕೊಟ್ರಿ.
ಹೌದು.
ಧನ್ಯವಾದ.
ಹರೇ ಶ್ರೀನಿವಾಸ.